ಅಮ್ಮ, ಗಂಡಸರೆಲ್ಲ ಬ್ಲೌಸ್ ಪೀಸಿನ ರೀಲ್ಗೆ ಕಮೆಂಟ್ ಹಾಕಿದ್ದಾರೆ ಅಂತ ಅಮ್ಮನಿಗೆ ಹೇಳಿದೆ. ಅದಕ್ಕೆ ಅವರು ಅವ್ರ ಚಿಕ್ಕ ವಯಸ್ಸಲ್ಲಿ ನಡೆದ ಒಂದು ಘಟನೆ ನೆನೆಸ್ಕೊಂಡು ನಗ್ತಾಯಿದ್ರು. ಆ ಘಟನೆ ಏನಪ್ಪ ಅಂದರೆ, ಅವರೊಂದು 10-12 ವರ್ಷದ ಹುಡುಗಿ ಆಗಿದ್ದಾಗ ಅವರು ಅವ್ರ ಅಕ್ಕ ಅವ್ರ ತಾಯಿ ಜೊತೆ ಯಾವುದೋ ನೆಂಟರ ಮನೆಗೆ ಹೋಗಿದ್ರಂತೆ. ದೂರದ ನೆಂಟರು ಯಾರೋ ಅವ್ರ ಮನೇಲಿ ಉಳ್ಕೊಂಡಿದ್ರಂತೆ. ಆವಾಗ ಆ ಮನೆ ಯಜಮಾನ ಬೆಳಗ್ಗೆ ಆಕೆನ ಎಬ್ಸಿ, ಆ ಹೆಂಡ್ತಿನ ಎಬ್ಸಿ, ರಾಜಮ್ಮ ರಾಜಪ್ಪ ಹೇಳಪ್ಪ ಒಲೆ ಉರಿ ಹಾಕಿದ್ದೀನಿ ಕಾಫಿ ತಗೋ ಅಂತೇಳಿ ಆಕೆನ ಬೆಡ್ ಕಾಫಿ ಕೊಟ್ಟು ಎಬ್ಸಿದ್ರಂತೆ. ಸೊ ಆಮೇಲೆ ಇವ್ರು ತಾಯಿ ಹೊರಟಾಗ್ಲೂ ಅಷ್ಟೇ, ತಾಂಬೂಲ ತಟ್ಟೆಲ್ಲ ಅವ್ರ ಗಂಡ ರೆಡಿ ಮಾಡಿದ್ರಂತೆ. ಆಕೆ ಜಸ್ಟ್ ಎದ್ದು ಬಂದು ಹಿಂಗೆ ಕೈಗೆ ಕೊಟ್ರಂತೆ. ಇವರು ಇವ್ರ ಅಕ್ಕ ಆವಾಗ ನಕ್ಕಿದ್ದು ನಕ್ಕಿದಂತೆ, ಇದೇ ನೀಯಪ್ಪ ಇಷ್ಟೊಂದು ಕೆಲಸ ಮಾಡ್ತಾನೆ, ಇದೇನು ಹೆಂಡ್ತಿನ ರಾಜಮ್ಮ ರಾಜಪ್ಪ ಅಂತ ಹಿಂಗೆ ಓಲೈಸ್ತಾ ಇದ್ದಾನೆ ಅಂತ. ಬಟ್ ಆಮೇಲೆ ಅವ್ರಿಗೆ ಅನಿಸಿದೆ, 50-60ರ ದಶಕದಲ್ಲಿ ಒಬ್ಬ ಗಂಡಸು ಮನೆ ಕೆಲಸ ಮಾಡೋದು ಅಂದ್ರೇನು, ಹೆಂಡ್ತಿನ ಓಲೈಸೋದು ಅಂದರೆ ಏನು, ಈ ಪಾರಿ is A truly ಅವನೊಬ್ಬ free man, is a revolutionary. ಇವತ್ತು ಯಾರಾದರೂ ಮನೆ ಕೆಲಸ ಮಾಡೋದು, ಜೆಂಡರ್ ಈಕ್ವಾಲಿಟಿ, ಜೆಂಡರ್ ನ್ಯೂಟ್ರಾಲಿಟಿ ಎಲ್ಲ ಬಂದಿದೆ. ಬಟ್ ಆವಾಗ ಯಾರಾದರೂ ಒಂದು ಗಂಡಸರು ಒಂದು ಹುಲ್ಕಡಿ ಎತ್ತಿಡೋದು ಒಂದು ದೊಡ್ಡ ವಿಚಾರ ಅಲ್ವಾ? ಅದನ್ನು ಅವ್ರು ಹೇಳಿದ್ರು. ಸೊ ಈ ಗಂಡಸರು ಯಾವ್ದಾದ್ರು ಆ ಕ್ಯಾಟಗರಿ ಅವ್ರು ಇರ್ಬೋದಾ ಅಂತ ಸುಮ್ಮನೆ ತಮಾಷೆಗೆ ಹೇಳಿದ್ರು. ಬಟ್ ಜೋಕ್ಸ್ ಅಪಾರ್ಟ್, ಅದು ನಿಜವಾಗ್ಲೂ ಗಂಡಸರು ಆಗಿನ ಕಾಲದಲ್ಲಿ ಕೆಲಸ ಮಾಡ್ತಾ ಇದ್ದವರು ನಿಜವಾಗ್ಲೂ ಗ್ರೇಟ್. ನೀವೇನಂತೀರಾ?